ರೈತರ ಹೋರಾಟದ ಕಿಚ್ಚು ಹೇಗಿದೆ ಅನ್ನೋದನ್ನ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ರೈತರು ಇವತ್ತು ಸರ್ಕಾರ ಏನ್ ತೀರ್ಮಾನ ತಗೊಳತ್ತೆ ಅನ್ನೋದನ್ನ ಕಾದು ಕೂತಿದ್ದಾರೆ. ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಬಗ್ಗೆ ರೈತರಲ್ಲಿ ಒಂದು ಆಕ್ರೋಶ ಇದೆ. ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಿಲ್ಲ, ನಮ್ಮ ಸಮಸ್ಯೆಗಳನ್ನ ಆಲಿಸಿಲ್ಲ ಅಂತ. ಹಾಗಾಗಿ ಸಚಿವರ ಅಣಕು ಶವಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಸಚಿವರ ಬಗ್ಗೆ ಬಹಳ ದೊಡ್ಡ ಆಕ್ರೋಶ ಇದೆ. ಇಲ್ಲಿ ಕ್ಯಾಬಿನೆಟ್ ಸಭೆ ನಡೀತಾ ಇದೆ ನಿಜ, ಆದ್ರೆ ಆ ಸಭೆಯಲ್ಲಿ ಸಕ್ಕರೆ ಸಚಿವರೇ ಇಲ್ಲ. ಎಲ್ಲಿದ್ದಾರೆ ಅಂದ್ರೆ ಹುಬ್ಳಿಲಿದ್ದಾರೆ, ಆದ್ರೆ ಕ್ಯಾಬಿನೆಟ್ ಸಭೆಯಲ್ಲಿ ಭಾಗಿಯಾಗಿಲ್ಲ. ಇದು ಕೂಡ ರೈತಾಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಬೇಡಿಕೆ ಈಡೇರಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡೋ ನಿರ್ಧಾರಕ್ಕೆ ಬಂದಿದ್ದಾರೆ ರೈತರು. ಸದ್ಯಕ್ಕೆ ಕ್ಯಾಬಿನೆಟ್ ಸಭೆಯತ್ತ ರೈತರ ಚಿತ್ತ ಇದೆ. ಸರ್ಕಾರ ನಮ್ಮ ಬೇಡಿಕೆಯನ್ನ ಈಡೇರಿಸತ್ತಾ, ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸತ್ತಾ ಅಂತ ರೈತರು ಈಗ ಸರ್ಕಾರದತ್ತ ನೋಡ್ತಿದ್ದಾರೆ. ಕ್ಯಾಬಿನೆಟ್ ಸಭೆಯಲ್ಲಿ ಸರ್ಕಾರ ಏನ್ ತೀರ್ಮಾನ ತಗೊಳ್ಳುತ್ತೆ? ರೈತರ ಹೋರಾಟ ಮಾತ್ರ ಉಗ್ರ ಸ್ವರೂಪ ಪಡ್ಕೋತಾ ಇದೆ. ಜಿಲ್ಲೆ ಜಿಲ್ಲೆಗಳಿಗೂ ಈ ಹೋರಾಟದ ಕಿಚ್ಚು ವ್ಯಾಪಿಸ್ತಾ ಇದೆ. ಸರ್ಕಾರ ಒಂದು ತೀರ್ಮಾನವನ್ನ ಈಗ ತೆಗೆದುಕೊಳ್ಳಲೇಬೇಕಾಗಿದೆ. ಆದ್ರೆ ಯಾವುದೇ ರೀತಿಯಾದ ಬಾರ್ಗೇನಿಗೆ ರೈತರು ಕೂಡ ಮುಂದಾಗ್ತಾ ಇಲ್ಲ, ಒಪ್ಕೋತಾ ಇಲ್ಲ. 3,500 ಬೆಲೆ ನಿಗದಿ ಮಾಡಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಮತ್ತೊಂದ್ ಕಡೆ ರೈತರ ಮನಸ್ಸಲ್ಲಿರೋದು ಸಕ್ಕರೆ ಕಾರ್ಖಾನೆಗಳು, ರಾಜಕಾರಣಿಗಳ, ಬಹುತೇಕ ರಾಜಕಾರಣಿಗಳ ಒಡೆತನದಲ್ಲೇ ಇರೋದು ಸಕ್ಕರೆ ಕಾರ್ಖಾನೆ. ಹಾಗಾಗಿ ಕಬ್ಬಿಗೆ ಬೆಲೆ ನಿಗದಿ ಮಾಡೋದ್ರ ಬಗ್ಗೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಅವ್ರಿಗೆ ಲಾಭ ಮಾಡ್ಕೊಡೋದಕ್ಕೆ ನಮ್ಮ ಸಮಸ್ಯೆ ಬಗ್ಗೆ ಹರಿಸ್ತಾ ಇಲ್ಲ, ನಮ್ಮ ನಿಕ್ಕಟ್ಟಿಗೆ ಸಿಕ್ಕಾಕಿಸ್ತಾ ಇದೆ ಸರ್ಕಾರ ಅನ್ನೋ ಆಕ್ರೋಶ ಕೂಡ ರೈತರಲ್ಲಿದೆ. HK Patil ನಿನ್ನೆ ಪ್ರತಿಭಟನೆ ನಡೀತಾ ಇದ್ದ ಸ್ಥಳಕ್ಕೆ ಬಂದು ಮಾತಾಡಿದ್ರು, ಸಂಧಾನ ವಿಫಲ ಆಯ್ತು. ರೈತರ ಹೋರಾಟದಲ್ಲಿ ಕನ್ನೇರಿ ಮಠದ ಶ್ರೀಗಳು ಭಾಗಿಯಾಗಿದ್ದಾರೆ. ಬೆಳಗಾವಿಯ ಗುರ್ಲಾಪುರ ಕ್ರಾಸ್ಗೆ ಬಂದಿದ್ದಾರೆ ಕನ್ನೇರಿ ಶ್ರೀಗಳು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕನ್ನೇರಿ ಶ್ರೀಗಳು ಬೆಂಬಲ ಕೊಟ್ಟಿದ್ದಾರೆ. ರೈತರ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಕನ್ನೇರಿ ಮಠದ ಶ್ರೀಗಳು. ಬೆಳಗಾವಿಯ ಗುರ್ಲಾಪುರದಲ್ಲಿ ನಡೀತಾ ಇರುವಂತಹ ಹೋರಾಟ, ಅಲ್ಲಿ ಕನ್ನೇರಿ ಶ್ರೀಗಳು ಬಂದಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದಾರೆ.
ಹಣ ಕೊಡ್ಲೇಬೇಕು, ಹೌದಲ್ರಿ? ನೀವು ಅವ್ರ ಋಣಭಾರನ ಬರ್ರಿ.
ಹಲವು ಸಂಘಟನೆಗಳಿಂದ ರೈತರಿಗೆ ಬೆಂಬಲ ಸಿಕ್ಕಿದೆ.
ನಾವ ನಾಳೆ ಹೋರಾಟ ಇವತ್ತ ಸಿದ್ದರಾಮಯ್ಯ ಅವರ 1000 ರೂಪಾಯಿ ಘೋಷಣೆ ಮಾಡ್ಲೇಬೇಕು.
ಹಾಗಾಗಿ ಹೋರಾಟ ಮತ್ತಷ್ಟು ಬಲಗೊಳ್ತಾ ಇದೆ. ಇವತ್ತು ಸರ್ಕಾರ ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿದ್ರೆ, ತಮ್ಮ ಬೇಡಿಕೆ ಈಡೇರಿಸಿದ್ರೆ ಹೋರಾಟದಿಂದ ರೈತರು ಹಿಂದೆ ಸರಿತಾರೆ.
ಮಾಡಿ 9.5 ಇಲ್ಲಿಗೆ ಬಂದಿಲ್ಲ. ಅವ್ರು ಇನ್ನೊಂದು ಕಾರ್ಖಾನೆ ಮಾಲೀಕರು ಕಾರ್ಖಾನೆ ಕಟ್ಟಿದ್ದಾರೆ, ಅವ್ರ ಹಣ ಕೊಡ್ಲೇಬೇಕು, ಹೌದಲ್ರಿ?
ಇಲ್ಲ ಅಂದ್ರೆ ವಾರದಿಂದ ನಡೀತಾ ಇರೋ ಹೋರಾಟ ಮತ್ತಷ್ಟು ತೀವ್ರ ಸ್ವರೂಪ ಪಡ್ಕೊಳ್ಳೋದು ಪಕ್ಕ.
ನೀವು ಅವ್ರ ಋಣಭಾರನ ಬರ್ರಿ. ನಾವ ನಾಳೆ ಹೋರಾಟ ಇವತ್ತ ಸಿದ್ದರಾಮಯ್ಯ ಅವರು.
ಇದು Asianet news network ಪ್ರಸ್ತುತಿ.